ಬಿಸ್ನೀರ್ ಬೇಕೋ ನನ್ನಳಿಯ, ನೀ ತಣ್ಣೀರ್ ಬೇಕೋ ನನ್ನಳಿಯ. ಬಿಸ್ನೀರ್ ಬೇಕೋ ನನ್ನಳಿಯ, ನೀ ತಣ್ಣೀರ್ ಬೇಕೋ ನನ್ನಳಿಯ.
ಬಿಸಿ ನೀರು ಬ್ಯಾಡ, ತಣ್ಣೀರು ಬ್ಯಾಡ, ತಣ್ಣೀರು ಬ್ಯಾಡ, ಬಿಸಿ ನೀರು ಬ್ಯಾಡ, ಮೋರಿ ನೀರ ಬೇಕತ್ತಿ.
ಪೌಡ್ರ ಹಚ್ಕೋ ನನ್ನಳಿಯ, ನೀ ಸ್ನೋವ ಹಚ್ಕೋ ನನ್ನಳಿಯ. ಪೌಡ್ರ ಹಚ್ಕೋ ನನ್ನಳಿಯ, ನೀ ಸ್ನೋವ ಹಚ್ಕೋ ನನ್ನಳಿಯ.
ಪೌಡರ್ ಬ್ಯಾಡ, ಸ್ನೋ ಬ್ಯಾಡ, ಸ್ನೋ ಬ್ಯಾಡ, ಪೌಡರ್ ಬ್ಯಾಡ, ಸಗಣಿ ಇದ್ದರೆ ಕೊಡತ್ತಿ. ಅತ್ತಿ ಅತ್ತಿ ಸ್ವಾದ್ರತ್ತಿ, ನಂದಡ್ಡ ಅಂತಾರ ನನ್ನತ್ತಿ, ನಂದಡ್ಡ ಅಂತಾರ ನನ್ನತ್ತಿ, ನಾ ಎದುರಾಗ ಕಮ್ಮಿ ಹೇಳತ್ತಿ.
ಹಾಲ ಕುಡಿತೀಯ ನನ್ನಳಿಯ, ನೀ ಹಾರ್ಲಿಕ್ಸ್ ಕುಡಿತೀಯ ನನ್ನಳಿಯ. ಹಾಲ ಕುಡಿತೀಯ ನನ್ನಳಿಯ, ನೀ ಹಾರ್ಲಿಕ್ಸ್ ಕುಡಿತೀಯ ನನ್ನಳಿಯ.
ಹಾಲು ಬ್ಯಾಡ, ಹಾರ್ಲಿಕ್ಸ್ ಬ್ಯಾಡ, ಹಾರ್ಲಿಕ್ಸ್ ಬ್ಯಾಡ, ಹಾಲು ಬ್ಯಾಡ, ಮುಸ್ರಿ ನೀರ ಕೊಡತ್ತಿ.
ಕೋಳಿ ಕೊಯ್ಲೆ ನನ್ನಳಿಯ, ಕುರಿಯ ಕೊಯ್ಲೆ ನನ್ನಳಿಯ. ಕೋಳಿ ಕೊಯ್ಲೆ ನನ್ನಳಿಯ, ಕುರಿಯ ಕೊಯ್ಲೆ ನನ್ನಳಿಯ.
ಕೋಳಿಯು ಬ್ಯಾಡ, ಕುರಿಯು ಬ್ಯಾಡ, ಕುರಿಯು ಬ್ಯಾಡ, ಕೋಳಿಯು ಬ್ಯಾಡ, ನಾಯಿ ಇದ್ರ ಕೊಯ್ಯತ್ತಿ. ಅತ್ತಿ ಅತ್ತಿ ಸ್ವಾದ್ರತ್ತಿ, ನಂದಡ್ಡ ಅಂತಾರ ನನ್ನತ್ತಿ, ನಂದಡ್ಡ ಅಂತಾರ ನನ್ನತ್ತಿ, ನಾ ಎದುರಾಗ ಕಮ್ಮಿ ಹೇಳತ್ತಿ.
ದೋತರ ಬೇಕೇನ ನನ್ನಳಿಯ, ಲುಂಗಿ ಹಚ್ಕೋ ನನ್ನಳಿಯ. ದೋತರ ಬೇಕೇನ ನನ್ನಳಿಯ, ಲುಂಗಿ ಹಚ್ಕೋ ನನ್ನಳಿಯ.
ದೋತರ ಬ್ಯಾಡ, ಲುಂಗಿಯು ಬ್ಯಾಡ, ಲುಂಗಿಯು ಬ್ಯಾಡ, ದೋತರ ಬ್ಯಾಡ, ಹಂಗ ಇರ್ತೀನಿ ನನ್ನತ್ತಿ.
ಚಾಪಿ ಹಾಕ್ಲೇನ ನನ್ನಳಿಯ, ಗಾದಿ ಹಾಕ್ಲೇನ ನನ್ನಳಿಯ. ಚಾಪಿ ಹಾಕ್ಲೇನ ನನ್ನಳಿಯ, ಗಾದಿ ಹಾಕ್ಲೇನ ನನ್ನಳಿಯ.
ಚಾಪಿ ಬ್ಯಾಡ, ಗಾದಿ ಬ್ಯಾಡ, ಗಾದಿ ಬ್ಯಾಡ, ಚಾಪಿ ಬ್ಯಾಡ, ಗೊಬ್ಬರ ತಟ್ಟ ಹಾಸತ್ತಿ. ಅತ್ತಿ ಅತ್ತಿ ಸ್ವಾದ್ರತ್ತಿ, ನಂದಡ್ಡ ಅಂತಾರ ನನ್ನತ್ತಿ, ನಂದಡ್ಡ ಅಂತಾರ ನನ್ನತ್ತಿ, ನಾ ಎದುರಾಗ ಕಮ್ಮಿ ಹೇಳತ್ತಿ.
ರೂಮ್ನ್ಯಾಗ ಮನತೀಯೋ ನನ್ನಳಿಯ, ನಡುಮನಿಯಾಗ ಮನತೀಯೋ ನನ್ನಳಿಯ.
ರೂಮ್ನ್ಯಾಗ ಮಲಗ್ತೀಯೋ ನನ್ನಳಿಯ, ನಡು ಮನಿಯಾಗ ಮಲಗ್ತೀಯೋ ನನ್ನಳಿಯ.
ರೂಮು ಬ್ಯಾಡ, ನಡುಮನಿ ಬ್ಯಾಡ, ನಡುಮನಿ ಬ್ಯಾಡ, ರೂಮು ಬ್ಯಾಡ, ದೌಣ್ಯಾಗ ಮಲಗ್ತೀನಿ ನನ್ನತ್ತಿ.
ದೊಡ್ಡ ಮಗಳು ಬೇಕಾ ನನ್ನಳಿಯ, ನಿಂಗ್ ಸಣ್ಣ ಮಗಳು ಬೇಕಾ ನನ್ನಳಿಯ? ದೊಡ್ಡ ಮಗಳು ಬೇಕಾ ನನ್ನಳಿಯ, ನಿಂಗ್ ಸಣ್ಣ ಮಗಳು ಬೇಕಾ ನನ್ನಳಿಯ?
ದೊಡ್ಡ ಮಗಳು ಬ್ಯಾಡ, ಸಣ್ಣ ಮಗಳು ಬ್ಯಾಡ, ಸಣ್ಣ ಮಗಳು ಬ್ಯಾಡ, ದೊಡ್ಡ ಮಗಳು ಬ್ಯಾಡ, ಅತ್ತಿ
ಇನ್ಯಾರ್ ಬೇಕಪ್ಪ ಅಳಿಯ?
ನೀನೇ ಬೇಕು ನನ್ನತ್ತಿ.
ನೆಟ್ಟಿಗೆ ಮಾತಾಡು ನನ್ನಳಿಯ, ನಿನ್ ನೆಟ್ಟಿಗೆ ಹೊಡಿತೀನಿ ಸ್ವಾದಳಿಯ. ನೆಟ್ಟಿಗೂ ಮಾತಾಡು ನನ್ನಳಿಯ, ನಿನ್ ನೆಟ್ಟಿಗೆ ಹೊಡಿತೀನಿ ಸ್ವಾದಳಿಯ.
ತಪ್ಪ ತಪ್ಪ ಸ್ವಾದ್ರತ್ತಿ, ನಾ ನಮ್ಮೂರಿಗೆ ಹೋಗ್ತೀನಿ ನನ್ನತ್ತಿ. ತಪ್ಪ ತಪ್ಪ ಸ್ವಾದ್ರತ್ತಿ, ನಾ ನಮ್ಮೂರಿಗೆ ಹೋಗ್ತೀನಿ ನನ್ನತ್ತಿ.
ನೀ ದಡ್ಡ ಅಂತ ಸುಮ್ನಿದ್ರ ನನ್ ಬುಡಕ ಕೈ ಹಾಕಕ್ ಬರ್ತೀಯ. ನಿಮ್ ಮನ್ಸ್ನ್ಯಾಗೆಲ್ಲ ಚಿಲ್ಲರ್ ಬುದ್ಧಿ, ಸುಮ್ನಿದ್ದೋಗು ಬೇವರ್ಸಿ.
ತಪ್ಪ ತಪ್ಪ ಸ್ವಾದ್ರತ್ತಿ, ನೀ ಮಾಮ ಹೇಳ್ಬೇಡ ನನ್ನತ್ತಿ. ತಪ್ಪ ತಪ್ಪ ಸ್ವಾದ್ರತ್ತಿ, ನೀ ಮಾಮ ಹೇಳ್ಬೇಡ ನನ್ನತ್ತಿ.
ಹೇಳಂಗಿಲ್ಲ ತಮ್ಮ. ಅತ್ತಿ ಅತ್ತಿ ಸೋದರತ್ತಿ ಅಂತ ಹಾಸ್ಯಗೀತೆಯನ್ನು ಮಾಡಿದಂತಹ ಸಹನಾ ಹಾಗೂ ಮಹಾದೇವರಿಗೆ ಧನ್ಯವಾದಗಳು. ಹಾಗೆ ಕಿತ್ತೂರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ನಮ್ಮ ದೇಶದ ಒಂದು, ನಮ್ಮ ಉತ್ತರ ಕರ್ನಾಟಕ ಒಂದು ಹೆಮ್ಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಒಂದು ಉತ್ತರ ಕರ್ನಾಟಕದ ಹುಲಿ ಅಂತಾನೆ ಪ್ರಖ್ಯಾತ.
ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲಿಕ್ಕೆ ನೀವೇನು ನಮ್ಮ ಒಡ ಹುಟ್ಟಿದವರಲ್ಲ. ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮ ಅಪ್ಪ ನಿಮ್ಮ ತಾತ ಕಟ್ಟಿ ಬೆಳೆಸಿರುವ ಆಸ್ತಿ.